ಮೊದಲನೇದಾಗಿ ಜನಿವಾರದ ಘಟನೆ ಈ ರಾಜ್ಯಾದ್ಯಂತ ಖಂಡನೆ ಆಗಿರುವಂಥದ್ದು ಸಹ ನಾನು ಸಹ ಖಂಡನೆ ಮಾಡ್ತೇನೆ. ಯಾಕಂದ್ರೆ ಯಾವುದೇ ಒಂದು ಜನಿವಾರ ಅಂದ್ರೆ ಆ ಸಮಾಜದ ಒಂದು ಭಾವನೆ ಇರುವಂತ ಒಂದು ಆ, ಸಂಕೇತ. ಅಂದ್ರೆ ಆ ಜನಿವಾರಕ್ಕೆ ಅಷ್ಟೇ ಮಹತ್ವ ಇದೆ. ಅಂತ ಒಂದು ಜನಿವಾರವನ್ನ ಒಂದು ಪರೀಕ್ಷೆ ಬರೆಯುವಂತ ಸಂದರ್ಭದಲ್ಲಿ ತೆಗಿಬೇಕು ಅಂತ ಹೇಳುವಂತ ಕೀಳು ಮಟ್ಟದ ಯಾವ ಅಧಿಕಾರಿ ಇದ್ದಾನೆ, ನಿರ್ದಾಕ್ಷಿಣ್ಯವಾಗಿ ನಾವು ಖಂಡಿತ ಅವನ್ನ ಸಸ್ಪೆಂಡ್ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರವನ್ನು ಹೇಳಿದೆ, ನಾನು ಹೇಳ್ತಾ ಇದ್ದೇನೆ, ಇದು ಮಾಡಲೇಬೇಕು. ಮಾಡದೆ ಹೋದ್ರೆ ನಾವು ಉಗ್ರವಾದಂತ ನಂದು ಸರ್ಕಾರದ ವ- ವಿರುದ್ಧವಾಗಿ ಇರುತ್ತೆ ನಂದು ಮಾತನ್ನು ಹೇಳಲಿಕ್ಕೆ ಇವತ್ತು ನಿಮಗೆ ಉಗ್ರವಾಗಿ ಹೇಳ್ತೀನಿ. ಯಾವುದೇ ಸಮಾಜದ ಯಾವುದೇ ಧಾರ್ಮಿಕ ಇದನ್ನ ತೆಗೆಯುವಂತ ಇದನ್ನ ಯಾರೂ ಮಾಡಬಾರ್ದು ಅನ್ನೋ ಉದ್ದೇಶ ನಮ್ದಿದೆ ಇದು. ಅದರಿಂದ ಇದು ಬಹಳ ಖಂಡನೆ. ಯಾವುದೋ ಒಬ್ಬ ಪಾಪಿ ಅಧಿಕಾರಿ ಈ ತರ ಮಾಡಿರೋದು ನಿಜವಾಗ್ಲೂ ಬೇಸರ ತರುವಂತ ವಿಚಾರ. ಇದಕ್ಕೆ ಬ್ರಾಹ್ಮಣ ಸಮಾಜದವರು ಇಡೀ ರಾಜ್ಯಾದ್ಯಂತ ಖಂಡನೆ ಮಾಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಸಹ ಹೇಳಿದ್ದಾರೆ. ಬಟ್ ಏನಂದ್ರೆ ಸರ್ಕಾರಗಳು ಯಾವುದು ಈ ತರ ಮಾಡಿ ಅಂತ ನಾವು ಹೇಳಲ್ಲ. ನಾವು ಯಾವುದೋ ಒಬ್ಬ ಅಧಿಕಾರಿ ನೀಚತನದಲ್ಲಿ ತನ್ನ ಪ್ರಭುತ್ವವನ್ನು ಸಾಧಿಸಿರ್ತಾನೆ ಅಂತ ಕೆಟ್ಟ ಪ್ರವೃತ್ತಿ ಇರುವಂತವ್ರನ್ನ ನಾವು ಕಡಿವಾಣ ಹಾಕದ ಹೋದ್ರೆ ಮುಂದೆ ಇದೇ ತರ ಬೇರೆ ಬೇರೆ ವಿಚಾರಗಳಾಗಿಯೂ ಸಹ ಬರ್ತವು. ಆದ್ರಿಂದ ಈ ಒಂದು ಜನಿವಾರ ವಿಚಾರದಲ್ಲಿ ಗೋಪಾಲಕೃಷ್ಣ ಬೇಳೂರು ನಿಜವಾಗ್ಲೂ ಸರ್ಕಾರ ಏನು ಕ್ರಮ ತಗೊಳ್ತದೋ ಬಿಡ್ತದೋ ನನಗೆ ಗೊತ್ತಿಲ್ಲ, ನಾವಂತೂ ಬಿಡುವುದಿಲ್ಲ. ಇದು ಖಂಡನೆ, ಉಗ್ರವಾದಂತ ಖಂಡನೆ ಮಾಡ್ತೇನೆ ನಾನು, ಖಂಡಿತ ಇದು ಖಂಡನೆ ಮಾಡ್ತೇನೆ. ಯಾಕಂದ್ರೆ ಈ ತರ ಬ- ಬರಬಾರ್ದು ಈ ತರ ಎಲ್ಲ. ನಾವೊಂದು ಜನಿವಾರ ಕಾರ್ಯಕ್ರಮಕ್ಕೆ ಹೋದಾಗ ಆ ಅಲ್ಲಿ ಇರುವಂತ ಪೂಜೆ ಪುರಸ್ಕಾರಗಳು, ಅವ್ರು ಮಾಡುವಂತ ಇದು ಅದೇನ್ ಸಾಮಾನ್ಯ ಸುಮ್ಮನೆ ಹಾಕಲ್ಲ ಅದಲ್ಲ ಅಲ್ವಾ? ಅಂತ ಒಂದು ಭಾವನೆಗಳಿಗೆ ಧಕ್ಕೆ ತರುವಂತದ್ದು ಯಾರೂ ಮಾಡಬಾರ್ದು ಅಂತ ನಾನು ಈ ಈ ಸಂದರ್ಭದಲ್ಲಿ ಹೇಳಕ್ ನಿಮಗೆ ಫಸ್ಟ್ ಈ ಸಂದೇಶವನ್ನು ನಾನು ಕೊಡ್ತೀನಿ ಸ್ನೇಹಿತರೆ.